ನಮಸ್ಕಾರ ಗೆಳೆಯರೇ. ಶಕ್ತಿ ಸೌಧದ ಬುಡಕ್ಕೆನೆ ಪಾಕಿಸ್ತಾನಿ ಮನಸ್ಥಿತಿಯ ನೀಚ ಸಂಸ್ಕೃತಿ ಕಾಲಿಡ್ತು. ಶಕ್ತಿ ಸೌಧದಲ್ಲೇ ಪಾಕಿಸ್ತಾನದ ಪರ ಘೋಷಣೆ ಮೊಳಗಿದ್ದನ್ನು ನಾವು ಸಾಮಾನ್ಯ ಎನ್ನಲಾದೀತ. ಅದರಲ್ಲೂ ರಾಜ್ಯಸಭೆ ಚುನಾವಣೆಯ ಫಲಿತಾಂಶದ ಸಂದರ್ಭದಲ್ಲಿ ನಾಸೀರ್ ಹುಸೇನ್ ಅವರು ವಿಜಯೋತ್ಸವದ ಸಂಭ್ರಮದಲ್ಲಿ ಇರುವಂತಹ ಒಂದು ದೃಶ್ಯದ ವೇಳೆ ವ್ಯಕ್ತಿಯೊಬ್ಬ ಪಾಕಿಸ್ತಾನ ಜಿಂದಾಬಾದ್ ಎನ್ನುವಂತಹ ಘೋಷಣೆ ಕೂಗುವಷ್ಟು ದಾಸ್ತ್ಯ, ಅಷ್ಟು ಧೈರ್ಯ ಅದು ಎಲ್ಲಿಂದ ಬಂತು? ಹೀಗಾಗಿ ಎಲ್ಲೋ ಒಂದು ಕಡೆ ದೇಶದ್ರೋಹಿತನದ, ವಿದ್ರೋಹಿತನದ ಸಂಸ್ಕೃತಿ karnataka ಕ್ಕೂ ಹೆಜ್ಜೆ ಇಡ್ತೀಯ, ಇದರ ಹಿಂದೆ ವ್ಯವಸ್ಥಿತ ಜಾಲ ಏನಾದರೂ ಇದೆಯಾ ಎನ್ನುವ ಒಂದು ಅನುಮಾನ ಕೂಡ ಸುಳಿದಾಡುತ್ತೆ. ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೆ, ವಿಛಿದ್ರಕಾರಕ ಶಕ್ತಿಗಳ ಮನಸ್ಸು ಹೇಗೆಲ್ಲ ಇರುತ್ತೆ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಇವತ್ತು ರಾಜ್ಯಸಭೆ ಚುನಾವಣೆಯ ಫಲಿತಾಂಶ ಘೋಷಣೆಯಾದ ನಂತರ Congress ನ ಅಭ್ಯರ್ಥಿ ನಾಸೀರ್ ಹುಸೇನ್ ತಮ್ಮ ಬೆಂಬಲಿಗರ ಜೊತೆಗೆ ವಿಧಾನಸೌಧದ ದ್ವಾರದ ಬಳಿ ಸಂಭ್ರಮಾಚರಣೆಯ ಹೊತ್ತಲ್ಲಿ ವ್ಯಕ್ತಿಯೊಬ್ಬ ನಾಸೀರ್ ಹುಸೇನ್ ಅವರಿಗೂ ಜೈಕಾರ ಕೂಗ್ತ ಜೊತೆಗೆ ಪಾಕಿಸ್ತಾನಕ್ಕೂ ಕೂಡ ಜೈಕಾರ ಕೂಗ್ತಾನೆ, ಪಾಕಿಸ್ತಾನ ಜಿಂದಾಬಾದ್ ಅಂತಾನೆ. ಶಕ್ತಿ ಸೌಧದ ಬುಡದಲ್ಲಿ, ವಿಧಾನಸೌಧದ ಕೆಳಮಹಡಿಗೆ ಅಂತಹ ನೀಚ ಮನಸ್ಥಿತಿಯ ವ್ಯಕ್ತಿಯೊಬ್ಬ ಅಷ್ಟು ಹತ್ತಿರ ರೀಚ್ ಆಗೋದಕ್ಕೆ ಹೇಗೆ ಸಾಧ್ಯ ಆಯಿತು? ಅಂದರೆ ಇಂಥದ್ದೊಂದು ಕೆಟ್ಟ ಮನಸ್ಥಿತಿಯ ಹಿಂದೆ ಒಬ್ಬ ಏಕ ವ್ಯಕ್ತಿ ಇದ್ದಾನೋ ಅಥವಾ ವ್ಯವಸ್ಥಿತವಾದಂತಹ ಜಾಲ ಇಂತಹ ಮನಸ್ಥಿತಿಗಳನ್ನು, ಇಂತಹ ವ್ಯಕ್ತಿಗಳನ್ನು ತಯಾರು ಮಾಡ್ತಾ ಇದೆಯೋ? ಇದು ಮುಖ್ಯವಾದಂತಹ ಪ್ರಶ್ನೆ. ಅಥವಾ ಯಾರಾದರೂ ಅಲ್ಲಿ ನುಸುಳಿ ಬಂದ್ರ? ಇದು ಕೂಡ ನಾವು ಕೇಳಬೇಕಾದಂತಹ ಪ್ರಶ್ನೆ. ಅದು Congress ನ ವಿಜೃಂಭಣೆ, ಅದಕ್ಕೂ ನಾಸೀರ್ ಹುಸೇನ್ ಅವರಿಗೂ ನಾನು ಸಂಬಂಧ ಇದೆ ಅನ್ನೋ ಮಾತನ್ನು ನಾನು ಹೇಳೋದಿಲ್ಲ. ಅದು Congress ನ ವಿಜಯೋತ್ಸವ. ಅಲ್ಲಿ ಸಹಜವಾಗಿ Congress ಪರ ಘೋಷಣೆಗಳು ಇಲ್ಲವೇ ನಾಸೀರ್ ಹುಸೇನ್ ಪರ ಘೋಷಣೆಗಳು ಮೊಳಗೋದು ಸಹಜ. ಇದು ಯಾವುದೇ ಪಕ್ಷದ ನಾಯಕರು ಗೆದ್ದಾಗ ಅಲ್ಲಿದ್ದಂತಹ ಅವರ ಅಭಿಮಾನಿಗಳು ಮತ್ತು ಕಾರ್ಯಕರ್ತರು ಸಂಭ್ರಮದಿಂದ, ಸಂತಸದಿಂದ ಆ ಒಂದು ಹರ್ಷವನ್ನು, ವಿಜಯೋತ್ಸವವನ್ನು ಆಚರಿಸೋದು ಸಹಜ. ಅದು ಈ ವಿಜಯೋತ್ಸವಕ್ಕೂ ಪಾಕಿಸ್ತಾನಕ್ಕೂ ಏನು ಸಂಬಂಧ?
ಅಲ್ಲಿ ವ್ಯಕ್ತಿಯೊಬ್ಬ ನುಸುಳಿ ಈ ವಿಜಯೋತ್ಸವದ ನಡುವೆ ಪಾಕಿಸ್ತಾನ ಜಿಂದಾಬಾದ್ ಎಂದು ಗಟ್ಟಿಯಾಗಿ ಧ್ವನಿ ಮೊಳಗಿಸುವಷ್ಟು ನೀಚತನ, ಆ ಶಕ್ತಿ, ಆ ದಾಸ್ಯ ಅವನಿಗೆ ಎಲ್ಲಿಂದ ಬಂತು? ಅವನ ಹಿಂದೆ ಇರುವಂತಹ ವಿಛಿದ್ರಕಾರಿ ಶಕ್ತಿಗಳು ಯಾವುವು ಅನ್ನೋದು ಖಂಡಿತ ನಾವು ಆ ಮಾತನ್ನು ಹೇಳಲೇಬೇಕಾಗುತ್ತೆ. ಅದು ಶಕ್ತಿ ಸೌಧದ ಬುಡಕ್ಕೆ, ಅದು ವಿಧಾನಸೌಧದ ಬುಡಕ್ಕೆ ಅಂತಹ ಕೆಟ್ಟ ಮನಸ್ಥಿತಿಯ, ಪಾಕಿಸ್ತಾನ ಮನಸ್ಥಿತಿಯ ವ್ಯಕ್ತಿ ಅಂಥ ಅಂಥ ಭದ್ರಕೋಟೆಯ ಸಮೀಪ ಹೇಗೆ ಬರಲಿಕ್ಕೆ ಸಾಧ್ಯ ಆಯಿತು? ಇದು ಮುಖ್ಯವಾದಂತಹ ಪ್ರಶ್ನೆ. ಯಾಕೆ ಅಂತಂದರೆ ಈ ಈ ಪಾಕಿಸ್ತಾನ ಪರ ಘೋಷಣೆ ಮೊಳಗಿಸುವ ವಿವಾದ ಕಳೆದ ಕೆಲವು ತಿಂಗಳುಗಳಿಂದ ಉತ್ತರ ಭಾರತಕ್ಕೆ ಮಾತ್ರ ಸೀಮಿತವಿತ್ತು. ಅದು ದೊಡ್ಡ ದೊಡ್ಡ ವಿವಾದಗಳಾಗಿ, ದೊಡ್ಡ ದೊಡ್ಡ ಸಂಘರ್ಷಗಳಾಗಿ, ದೊಡ್ಡ ದೊಡ್ಡ ರಾಜಕೀಯ ಸ್ವರೂಪಗಳ ಪಡೆದದ್ದನ್ನು ನಾವು ಕಾಣ್ತಿದ್ದೀವಿ. ಇದೀಗ ಅಂತಹ ಒಡಕಿನ ಧ್ವನಿ, ಅಂತ ಅಂತಹ ವಿದ್ರೋಹಿ ಮನಸ್ಥಿತಿ karnataka ಕ್ಕೆ ಹೇಗೆ ಬಂತು? ಇದು ನನ್ನ ಮುಖ್ಯವಾದಂತಹ ಪ್ರಶ್ನೆ. ಇದನ್ನು ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ಹೀಗೆ ಘೋಷಣೆಯನ್ನು ಮೊಳಗಿಸಿದ ನಂತರವೂ ಕೂಡ ಆ ದೃಶ್ಯ ನೋಡ್ತಿದ್ರೆ ಯಾರೂ ಅವನಿಗೆ ಅಬ್ಜೆಕ್ಟಿವ್ ಮಾಡಲ್ಲ. ಇವತ್ತು ರಾಜ್ಯಸಭೆ ಚುನಾವಣೆಯ ಹಿನ್ನೆಲೆಯಲ್ಲಿ ವಿಧಾನಸಭೆಗೆ ಪೊಲೀಸ್ ಭದ್ರಕೋಟೆಯನ್ನು, ಪೊಲೀಸ್ ಭದ್ರತಾ ವ್ಯವಸ್ಥೆಯನ್ನು ಸರ್ಪಗಾವಲನ್ನು ಹಾಕಿದ್ದಾರೆ. ಎಲ್ಲೆಲ್ಲೂ ಪೊಲೀಸರು ಕಾಣ್ತಿದ್ದಾರೆ. ಇಷ್ಟು ನೂರಾರು ಪೊಲೀಸರ ಮಧ್ಯೆಯೂ ಕೂಡ ಒಬ್ಬ ಕೇಡಿ ಗಟ್ಟಿ ಧ್ವನಿಯಲ್ಲಿ ಪಾಕಿಸ್ತಾನದ ಪರ ಘೋಷಣೆಯನ್ನು ಕೂಗ್ತಾ ಇದ್ರೂ ಕೂಡ ಬಂದು ಯಾರೂ ಅವನ ಕಪಾಳ ಕೊಡಿಲ್ಲ, ಯಾರೂ ಅವನನ್ನು ವಶಕ್ಕೆ ತಗೊಳ್ಳಿಲ್ಲ ಅಂತಂದರೆ ನಮ್ಮ ವ್ಯವಸ್ಥೆ ಎಲ್ಲಿದೆ? ನಮ್ಮ ಭದ್ರತಾ ವ್ಯವಸ್ಥೆ ಎಲ್ಲಿದೆ? ನಮ್ಮ ನಮ್ಮ ಮನಸ್ಥಿತಿ ಎಲ್ಲಿದೆ? ಈ ಎಲ್ಲ ಪ್ರಶ್ನೆಗಳು ನಮಗಿಲ್ಲಿ ಉದ್ಭವವಾಗಿವೆ. ನಾನು ಇಲ್ಲಿ ಭಾವುಕನಾಗಿ ಅಥವಾ ಏಕಪಕ್ಷೀಯವಾಗಿ ನಾನು ಈ ಸ್ಟೇಟ್ಮೆಂಟನ್ನು ನಾವು ಮಾಡ್ತಿಲ್ಲ. ಕೆಲವು ವಿಚಾರಗಳನ್ನು ಪಕ್ಷ ರಾಜಕಾರಣ ಮೀರಿ ನಾವು ನೋಡಬೇಕಾಗಿ ಬರುತ್ತೆ. ಈ ವಿಚಾರವೂ ಕೂಡ ಅದರಲ್ಲಿ ಮುಖ್ಯವಾದಂತಹ ಸಂಗತಿ. ಅಂತಹ ವಿದ್ರೋಹಕಾರಿ ಮನಸ್ಥಿತಿಯ ವ್ಯಕ್ತಿ ವಿಧಾನಸೌಧದ ಸಮೀಪ ಹೇಗೆ ಬಂದ ಮತ್ತು ಆ ಘೋಷಣೆ ಮೊಳಗಿದ ನಂತರವೂ ಕೂಡ ಪೊಲೀಸ್ನವರು ಅವನನ್ನು ಯಾಕೆ ಬಂಧಿಸ್ಲಿಲ್ಲ, ಅವನು ಯಾಕೆ ಗುರುತಿಸ್ಲಿಲ್ಲ? ಒಂದು ಸಣ್ಣ ಕಪ್ಪು ಬಾವುಟ ಹಿಡಿದು ಬಂದರೂ ಕೂಡ ತಕ್ಷಣ ಆತನ ಕುತ್ತಿಗೆ ಪಟ್ಟಿ ಹಿಡಿದು ಎಳೆದೊಯ್ಯುವ ಪೊಲೀಸರು ಆತನನ್ನು ಆ ಗದ್ದಲದಲ್ಲಿ ಯಾಕೆ ಬಂಧಿಸಲಿಲ್ಲ, ಯಾಕೆ ಗುರುತಿಸಲಿಲ್ಲ? ಅದೇ ಆಶ್ಚರ್ಯದ ಸಂಗತಿ. ಈಗಲೂ ಕೂಡ ನೂರಾರು ಟೆಲಿವಿಷನ್ ಚಾನಲ್ಸ್ಗಳಲ್ಲಿ, ನೂರಾರು ಮೊಬೈಲ್ಗಳಲ್ಲಿ ಆತ ಘೋಷಣೆಯನ್ನು ಕೂಗ್ತಿರುವಂತಹ ದೃಶ್ಯ ರೆಕಾರ್ಡ್ ಆಗಿದೆ. ಹೀಗಿದ್ರೂ ಕೂಡ ಆತ ಏನಾದ, ಅವನಿಗೆ ಗುರುತಿಸಿದ್ರ, ಅವನಿಗೆ ಏನಾದ, ಅವನಿಗೆ ಬಂಧಿಸಿದ್ರ ಅನ್ನುವ ಒಂದು ಸ್ಪಷ್ಟ ಚಿತ್ರಣ ಕೂಡ ನಮಗೆ ಸಿಗ್ತಲೇ ಇರೋದನ್ನು ನೋಡಿದರೆ ನಾವು ಎಲ್ಲಿದ್ದೀವಿ ಅನ್ನೋ ಪ್ರಶ್ನೆಯನ್ನು ನಾವು ಕೇಳಲೇಬೇಕಾಗುತ್ತೆ. ಇದೊಂದು ದುರಾದೃಷ್ಟದ ಘಟನೆ, ಇದು ಹೇಯ ಘಟನೆ. ವಿಕೃತ ಮನಸ್ಥಿತಿಯ ವ್ಯಕ್ತಿಯನ್ನು ಬಂಧಿಸಲೇಬೇಕು, ಇದು ಪುನರಾವರ್ತನೆ ಆಗಬಾರ್ದು. ಮತ್ತು ಇಂತಹ ಘೋಷಣೆಯ ಮೂಲಕ karnataka ದ ಭಾವೈಕ್ಯತೆಗೆ ಕೊಳ್ಳಿ ಇಡುವ, karnataka ದ ಸೌಹಾರ್ದ ವಾತಾವರಣಕ್ಕೆ ಬೆಂಕಿ ಇಡುವ, karnataka ದ ಭ್ರಾತೃತ್ವವನ್ನು ಛಿದ್ರಗೊಳಿಸುವ ಪಿತೂರಿ ಸಕ್ಸಸ್ ಆಗೋದಕ್ಕೆ, ಯಶಸ್ವಿ ಆಗೋದಕ್ಕೆ ಬಿಡಬಾರ್ದು ಎನ್ನುವ ಆಶಯದ ಜೊತೆ ನನ್ನ ಮಾತನ್ನು ಮುಗಿಸ್ತೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೇ. ನಮಸ್ಕಾರ.